ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಭಾಳ ದಿನದಿಂದ ಆಯ್ತು ನಾನು ವ್ಲಾಗ್ ಮಾಡಕತ್ತಿಲ್ಲ. ಯಾಕಂದ್ರೆ ನಾನು ಒಬ್ಬಾಕಿನೇ ಆಗೀನಿ. ಮನೇನ ಕೆಲಸ ಮುಗಿಸ್ಕೊಂಡು ಮತ್ತು ನನ್ನ ಏರಿಯಾದೊಂದು ಕೆಲಸ ಅದೇನಾದರೂ ಇತ್ತಂದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತದೆ. ಹಾಗಾಗಿ ವಿಡಿಯೋ ಮಾಡೋದು ಆಗಂಗಿಲ್ಲ ನನಗೂ. ಆಮೇಲೆ ಮಕ್ಕಳ ಜೊತೆ ನನ್ನ ಕೆಲಸನೇ ರಗಡಾಗಿರ್ತಾ, ವಿಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಮತ್ತು ಅಪ್ಲೋಡ್ ಮಾಡೋದು ಆಗಂಗಿಲ್ಲ. ಹಾಗಾಗಿ ಶಾರ್ಟ್ ವಿಡಿಯೋಗಳನ್ನೇ ಬಿಡ್ಲಕತ್ತೀನಿ. ದಯವಿಟ್ಟು ಕ್ಷಮಿಸ್ರಿ ವ್ಲಾಗ್ ಯಾರಾದರೂ ಕಾಯ್ಲಿಕತ್ತಿದ್ರಂದ್ರೆ. ನನ್ನ ಮಗ ಹನ್ಕತನ ಉಂಡಿ ತಿಂದು ಒಂದು ಸ್ವಲ್ಪ ದೊಡ್ಡವನಾಗತನ ನೋಡಮ್ರಿ. ಅಕಸ್ಮಾತಾಗಿ ಏನಾದರೂ ಬಂದ್ರಂದ್ರೆ ನಾನು ಮಾಡ್ತೀನಿ ವ್ಲಾಗ್. ಈಗ ಹನ್ಕತನ ನಾನು ವ್ಲಾಗ್ ಮಾಡಂಗಿಲ್ಲ, ಬರೀ ಶಾರ್ಟ್ ವಿಡಿಯೋಗಳನ್ನು ಮಾತ್ರ ಮಾಡ್ತೀನಿ. ಇವತ್ತಿನ ದಿನ ನಾನು ಜಾನಪದ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾನಪದ ಹಾಡುಗಳೇನು ಹಳೇವಿರ್ತಾವಲ್ಲ, ಅದು ನಾನು ಒಂದು ಬುಕ್ನಾಗ ಓದಿದ್ದ. ಡಿಗ್ರಿ, ಬಹುಶಃ ಡಿಗ್ರಿದು ಇದ್ದಿರ್ಬೇಕು, ಕಾಲೇಜ್ದೇನಿರ್ತಲ್ಲ ಕನ್ನಡದ ಸಬ್ಜೆಕ್ಟ್, ಅದ್ರಾಗ ನಾನು ಓದಿದ್ದ. ಆಮೇಲೆ ಭಾಳ ದೊಡ್ಡದದು. ನನಗೆ ಎಷ್ಟು ಬೈಪಾಟ್ ಮಾಡಿ ನನಗೆ ಎಷ್ಟು ಗೊತ್ತದ ಅಷ್ಟು ಮಾತ್ರ ಹೇಳ್ತೀನಿ ಇವತ್ತು. ಭಾಳ ಚಂದದ. ಇಡೀ ನಮ್ಮ ಜೀವನದ ಚರಿತ್ರೆನೇ ಅದ್ರೊಳಗೆ. ನಾವು ಮನುಷ್ಯರಾಗಿ ಯಾವ ರೀತಿ ಬದುಕಬೇಕು, ನಮ್ಮ ಸಂಸಾರ ಅನ್ನೋದು ಹೆಂಗೆ ನಾವು ಸಂಸಾರನ ಹೇಗೆ ಸಾಗಿಸ್ಬೇಕು ಅನ್ನೋದು ಆ ಹಾಡ್ನಾಗದ. ಅಂದ್ರೆ ಒಂದು ರಿಲೇಷನ್ ಯಾವ ರೀತಿ ಇರಬೇಕು, ಒಂದು ಸಂಸಾರ ಹೆಂಗಿರಬೇಕು, ನಾವು ಯಾವ ರೀತಿಯಾಗಿ ಜೀವನದಾಗ ಬದುಕಬೇಕು ಅನ್ನೋದು ಈ ಹಾಡ್ನಾಗದ. ಇದು ಹಾಡ ಪೂರ್ತಿಯಾಗಿ ನೀವು ಕೇಳಿದ್ರೆ ಈ ಹಾಡ್ನಾಗ ಎಲ್ಲ ಅರ್ಥ ನಿಮ್ಗೆ ಗೊತ್ತಾಗ್ತದ. ಹೇಳ್ತೀನಿ ಯಾವ್ದಂಥೇಳಿ. ಶಿವ ಶಿವ ಎಂದಾಗ ಸಿಡಿಲೆಲ್ಲ ಬಯಲಾಗಿ, ಕಲ್ಲು ಬಂದೆರಗಿ ಕಡೆಗಾಗಿ, ಕಲ್ಲು ಬಂದೆರಗಿ ಕಡೆಗಾಗಿ, ಎಲೆ ಮನವೇ ಶಿವನೆಂಬ ಶಬದು ಬಿಡಬ್ಯಾಡ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳೆ, ಎಳ್ಳು ಜೀರಿಗೆ ಬೆಳೆಯೋಳೆ, ಭೂತಾಯಿ ಎದ್ದೊಂದು ಗಳಿಗೆ ನೆನೆದೇನ. ಸಗ್ಗಾಲ ಮರದಡಿ ನಿತ್ತಿ ಮಾಡೋದು ಬಿಟ್ಟು ಎಗ್ಗಿಲ್ದೆ ಬಂದೆ ನಿನ ಬಳಿಗೆ, ಎಗ್ಗಿಲ್ದೆ ಬಂದೆ ನಿನ ಬಳಿಗೆ, ಸರಸ್ವತಿ ಚಂದುಳ್ಳ ಹಾಡು ಕಲಿಸಮ್ಮ. ಶರಣೆಂದೇ ಶಿವನಿಗೆ, ಶರಣೆಂದೇ ಗುರುವಿಗೆ, ಶರಣೆಂದೇ ಶಿವನ ಮಡದಿಗೆ, ಶರಣೆಂದೇ ಶಿವನ ಮಡದಿಗೆ, ಗೌರಮ್ಮ ಶರಣೆಂದು ಕಲ್ಲು ಹಿಡದೇನ. ಬಾಗಾದಿ ಬಲಕಿರಲಿ, ವೈರಿ ತಾಯೆಡಕಿರಲಿ, ಚಾಡಿ ನಿನ ಮನೆಯ ಇದರಿರಲಿ, ಚಾಡಿ ನಿನ ಮನೆಯ ಇದರಿರಲಿ, ಬಲಭೀಮ ದೇವ ನನ್ನ ಮ್ಯಾಲ ದಯವಿರಲಿ. ಕೂಡಲ ಸಂಗಯ್ಯ ಹೊಳೆಯಾಗ ಹ್ಯಾಂಗಿದ್ದಿ, ಹಳ್ಳೊತ್ತಿ ಸಣ್ಣ ಮಳಲೊತ್ತಿ, ಹಳ್ಳೊತ್ತಿ ಸಣ್ಣ ಮಳಲೊತ್ತಿ, ಗಂಗೆಯ ನೀರೊತ್ತಿ ಲಿಂಗ ನೆನೆದಾನ. ಬಿತ್ತಿದ ಹೊಲದಾಗ ಒತ್ತಿ ಹಾಯ್ಕಿಯಾರ, ಮುತ್ತಿ ನುಡಿಯಕ್ಕಿ ಬನದಮ್ಮ, ಮುತ್ತಿ ನುಡಿಯಕ್ಕಿ ಬನದಮ್ಮ, ಹಾಯ್ದರ ಬಿತ್ತಿ ಬಿದ್ದಾವು ಬಿಳಿ ಜ್ವಾಳ. ಗಿಡ್ಡಾರು ಹಾಯ್ದರ ಗಿಳಿ ಹಿಂಡ ಹಾಯ್ದಂಗ, ಉದ್ದಾನೆ ಬಾಳೆಯ ನನ್ನ ತಂಗಿ, ಉದ್ದಾನೆ ಬಾಳೆಯ ನನ್ನ ತಂಗಿ, ಹಾಯ್ದರ ರುದ್ದರನ ತೇರ ಎಳೆದಂಗ.
ಹಂಪಿಯ ತೇರಿಗೆ ಹೊಂದಿ ನಿಂತವಳಾರ ಚಂದಾಳ ಗೊಂಬಿ ನನ್ನ ತಂಗಿ, ಚಂದಾಳ ಗೊಂಬಿ ನನ್ನ ತಂಗಿ ನಿಂತಾರ ಚಂದಪ್ಪಗ ಛಾಯಾ ಹಿಡಿದಂಗ. ಸರದಾರ ಬರುವಾಗ ಸುರದಾವ ಮಲ್ಲಿಗಿ ದೊರೆ ನನ್ನ ತಮ್ಮ ಬರುವಾಗ, ದೊರೆ ನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೊನಿಬಾಗಿ ಹಾಲು ಸುರದಾವ. ಈ ಹಾಡ ನಿಮ್ಗೆ ಯಾವತ್ತಾದರೂ ನೀವು ಕೇಳಿದ್ರಂದ್ರ, ಅಕಸ್ಮಾತ್ ಯಾವುದಾದ್ರೂ ಬುಕ್ನಾಗ ಓದಿದ್ರಂದ್ರ ನಿಮ್ಗೆ ಇಷ್ಟ ಆಗಿತ್ತಂದ್ರ ಕಮೆಂಟ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ರೀ.